ನಮ್ಮ ಮಾನ್ವಿ ತಾಲೂಕು ರಾಯಚೂರು ಜಿಲ್ಲೆ ಭಯದ ವಾತಾವರಣದಲ್ಲಿದೆ ಮನೆಯಲ್ಲಿ ಹೆಣ್ಮಕ್ಳು ಶಾಲೆಗೆ ಕಾಲೇಜಿಗೆ ಹೋಗ್ಬೇಕಾದ್ರೆ ಹುಷಾರಮ್ಮ ಹೇಳ್ತಾರೆ ನಾವು ಎದ್ದು ಹೋಗ್ತಾ ಇಲ್ಲ ವಿದ್ಯಾಭ್ಯಾಸ ಕಲೆ ಹೋಗ್ತಾ ಇದ್ದೀವಿ ಪುಟ್ಟ ಕಂದಮಳಿಗೆ ಅತ್ಯಾಚಾರ ಆರೋಪಿಗೆ ಎನ್ಕೌಂಟರ್ ಮಾಡಲು ಅಥವಾ ಗಲ್ಲು ಶಿಕ್ಷೆಗೆ ಸಂಘಟನೆಗಳು ಒತ್ತಾಯ بلند ٿيو ٿو وڏو ٿيو ٿو ڏيوه 1 2 3 4 5 6 7 8 9 10 11 12 13 14 15 16 17 18 19 20 ಮತ್ತು ವಿದ್ಯಾರ್ಥಿ ಸಂಘಟನೆಗಳು ಹಾಗೂ ವಿವಿಧ ಕಾಲೇಜುಗಳ ವಿದ್ಯಾರ್ಥಿಗಳೊಂದಿಗೆ ಪೋತ್ನಾಳ ಗ್ರಾಮದ ಮುದ್ದಂಗುಂಡಿ ಅತ್ಯಾಚಾರ ಪೈಶಾಚಿಕ ಕೃತ್ಯ ಘಟನೆ ಖಂಡಿಸಿ ಮಾಣಿ ನಗರದಲ್ಲಿ ರಸ್ತೆ ರುಕೋ ಮಾಡಿ ಬೃಹತ್ ಪ್ರತಿಭಟನೆಯನ್ನ ಶುಕ್ರವಾರ ನಡೆಸಿದರು ರಾಜ್ಯದಲ್ಲಿ ಮಹಿಳೆಯರಿಗೆ ರಕ್ಷಣೆ ಎಂಬುದು ಇಲ್ಲದಂತಾಗಿದೆ ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳು ಇಂತಹ ಆರೋಪಿಗಳಿಗೆ ಕಠಿಣ ಶಿಕ್ಷೆಗೆ ಒಳಪಡಿಸಬೇಕು ಅದೇ ರೀತಿ ದೇಶದಲ್ಲಿ ಕಾನೂನು ವ್ಯವಸ್ಥೆ ಬದಲಾಗಬೇಕಿದೆ ಭಾರತ ದೇಶಕ್ಕೆ ಸಾವಿರದ ಒಂಬೈನೂರ ನಲವತ್ತೇಳರಲ್ಲಿ ಸ್ವಾತಂತ್ರ್ಯ ಬಂದಿದೆ ಆದರೆ ದೇಶದಲ್ಲಿ ಮಹಿಳೆಯರಿಗೆ ಇನ್ನೂ ಸ್ವಾತಂತ್ರ್ಯ ಬಂದಿಲ್ಲ ಕೋಲ್ಕತ್ತಾ ದೆಹಲಿ ಬಿಹಾರ್ ಉತ್ತರ ಪ್ರದೇಶ ಹೀಗೆ ಹಲವೆಡೆ ಅತ್ಯಾಚಾರ ಪ್ರಕರಣಗಳು ಕಂಡು ಬರುತ್ತಿದ್ದವು ಅಂತಹ ಘಟನೆಗಳನ್ನ ಖಂಡಿಸಿ ರಾಜ್ಯದಲ್ಲಿ ಪ್ರತಿಭಟನೆಯನ್ನ ಮಾಡಿದ್ದೇವೆ ಆದರೆ ಆ ಘಟನೆಗಳು ಮಾಸುವ ಮುನ್ನವೇ ನಮ್ಮ ರಾಜ್ಯದಲ್ಲಿ ಇಂತಹ ಘಟನೆಗಳು ದಿನೇ ದಿನೇ ಹೆಚ್ಚುತ್ತಿವೆ ಉತ್ತರ ಪ್ರದೇಶ ಮಾದರಿಯಲ್ಲಿ ಅತ್ಯಾಚಾರಿಗಳಿಗೆ ಬಂಧಿಸುವ ಬದಲು ಎನ್ಕೌಂಟರ್ ಶಿಕ್ಷೆಗೆ ರಾಜ್ಯ ಸರ್ಕಾರ ಒಳಪಡಿಸಬೇಕು ಎಂದು ವಿವಿಧ ಸಂಘಟನೆಗಳ ಮುಖಂಡರು ಒತ್ತಾಯಿಸಿ ಪ್ರತಿಭಟನೆ ಮಾಡಿದರು ಬುದ್ಧಿ ಬರ್ಬೇಕು ನಾವು ಮಾಡಿ ಅವ್ರಿಗೆ ಹೋಗಿ ಬೇರೆ ತಾಲೂಕಿನ ಹೋಗಿರ್ತಕ್ಕಂಥ ಅಧಿಕಾರಿಗಳು ಕರ್ಕೊಂಡು ಬಂದು ಇಲ್ಲಿ ನಮ್ಮನ್ನ ಹಾಕ್ಸ್ಕೊಂಡು ನಾವು ಮಾಡತಕ್ಕಂಥ ಚಿಲ್ಲರ್ ಕೆಲಸಗಳಿಗೆ ಸಪೋರ್ಟ್ ಮಾಡ್ಬೇಕಂತೇಳಿ ಅವ್ರು ಆಕ್ಷೇಪ ಅದಕ್ಕಾಗಿ ನಾವು ನಾವು ಸುದ್ದಿ ನಾವು ಸುತ್ತಗಲಾದಂತ ಮಗುವಿನ ಮೇಲೆ ದೌರ್ಜನ್ಯ ಆಗಕ್ಕೆ ನಾವು ಕಾರಣ ಅಂತ ಹೇಳ್ತಿದ್ದೀನಿ ಇಲ್ಲಿ ತಾಲೂಕಿನಲ್ಲಿ ಹದಿನೈದು ವರ್ಷ ಕೆಲಸ ಮಾಡತಕ್ಕಂತ ಕೆಲವು ಅಧಿಕಾರಿಗಳು ಇದಾವೆ ಬೇರೆ ಕಿತ್ತಬೇಕು ನಾವು ಮದುವೆ ನಾವು ಈ ಸಂಘಟನೆ ಮಾಡಿ ಈ ಒಂದು ಪ್ರತಿಮಾಡ ಪ್ರತಿಭಟನೆ ಮಾಡುವ ಜೊತೆಗೆ ಅಧಿಕಾರಿಗಳು ಎತ್ತಾಗಿಸುವಂತ ಕೆಲಸ ಮಾಡುವ ಇವತ್ತು ಈ ಒಂದು ಪ್ರತಿಭಟನೆಗೆ ಎಲ್ಲರೂ ಬರಬೇಕಾಗಿತ್ತು ಬಂಧುಗಳೇ ಇದು ಯಾರದು ಸ್ವಂತ ಅದಲ್ಲ ಇದು ನನ್ನ ಮನೆಯಲ್ಲ ಪ್ರತಿಯೊಬ್ಬ ಪ್ರತಿಯೊಬ್ಬ ಮನೆಯಲ್ಲಿ ಹೆಣ್ಣು ಮುಗಿದ ಬಂಧುಗಳೇ ನನ್ನ ಮನೆ ನನ್ನ ಮಗಳಿಗೆ ಅಂತ ಹೇಳಿ ಬರಬೇಕಾಗಿತ್ತು ಇಲ್ಲಿ ಬರ್ತಕ್ಕಂಥ ಯಾವ ರಾಜಕೀಯ ವ್ಯಕ್ತಿಗಳು ಇಲ್ಲ ನಾವು ಒಬ್ಬ ರಾಜಕೀಯ ವ್ಯಕ್ತಿಗಳು ಬಂದಿಲ್ಲ ಹಂಗಾಗಿ ಇದಕ್ಕೆ ನಾವು ಕಾರಣ ನಾವು ಸರ್ಕಾರಿ ಇಲಾಖೆ ಆ ಪೊಲೀಸ್ ಇಲಾಖೆ ಬಂಧಿಸಿದೆ ಆದ್ರೆ ಅವನ್ನ ಇಂಥ ಪಬ್ಲಿಕ್ ನಲ್ಲಿ ಕಲ್ಲಿಗೆ ಇರಿಸಬಾರ್ದು ಬಂದರೆ ಅವನು ಕಾಲನ್ನ ಕೈಯನ್ನ ಕಟ್ ಮಾಡಿ ಅವನ ಬಿಡಬೇಕು ಹಂಗಂದ್ರೆ ಅವನು ಹೋಗ್ತಾ ಇದ್ರೆ ಇವನ್ ಏನು ಮಾಡ ಜನ ನೋಡಿದ್ರೆ ಅವನಿಗೆ ಮುದ್ದಿ ಬರ್ತದ ಮುಂದಿನ ಪೀಳಿಗೆಗೆ ಗೊತ್ತಾಗ್ತದೆ ಹೇಳಿ ನಾನು ಒಂದು ಈ ವಿಷಯದಲ್ಲಿ ಮಾತನಾಡಕ್ಕೆ ಈ ಒಂದು ಎಲ್ಲಾ ಸಂಘಟನೆಗಳು ಪ್ರತಿಭಟನೆ ಹಮ್ಮಿಕೊಂಡಿದ್ದಕ್ಕೆ ಇಲ್ಲಿ ನನ್ನನ್ನು ಕರೆಸಿ ನನಗೆ ಮಾತ್ರ ಮಾವನಿ ತಾಲೂಕಿನ ಪೋತ್ನಾಳ್ ಗ್ರಾಮದ ಮುದ್ದಂಗುಡ್ಡಿಯಲ್ಲಿ ಅತ್ಯಾಚಾರ ಘಟನೆ ನಡೆದಿದ್ದು ಖಾಸಗಿ ಶಾಲೆ ಆಗಿರುವ ವಿದ್ಯಾಭಾರತಿ ಶಾಲೆಯಲ್ಲಿ ಎರಡನೇ ತರಗತಿಯಲ್ಲಿ ಓದುವ ವಿದ್ಯಾರ್ಥಿನಿಗೆ ಸಂಜೆ ನಾಲ್ಕು ಗಂಟೆ ಸುಮಾರಿಗೆ ಮನೆಗೆ ಕೊರೆದುಕೊಂಡು ಹೋಗುತ್ತೇನೆ ಎಂದು ಶಾಲೆಯಿಂದಲೇ ಅದೇ ಮುದ್ದುಡ್ಡಿ ಗ್ರಾಮದ ದುಷ್ಕರ್ಮಿ ವಿವಾಹಿತ ಶಿವನ್ ಗೌಡ ಮೂವತ್ನಾಲ್ಕು ವರ್ಷ ಎರಡನೇ ತರಗತಿಯಲ್ಲಿ ಓದುವ ಏಳು ವರ್ಷದ ವಿದ್ಯಾರ್ಥಿಗೆ ಅತ್ಯಾಚಾರ ಎಸಗಿ ಗ್ರಾಮದ ರಸ್ತೆ ಮಧ್ಯದಲ್ಲಿ ಬಿಟ್ಟು ಅಮಾನವೀಯ ದೃಶ್ಯ ಾನೆ ಇಂಥ ನೀಚರಿಗೆ ರಾಜ್ಯದಲ್ಲಿ ಕಠಿಣ ಶಿಕ್ಷೆ ಆದಾಗ ಮಾತ್ರ ಇಂತ ಪೈಶಾಚಿಕ ಘಟನೆಗಳು ನಡೆಯುವುದಿಲ್ಲ ಮೊದಲು ಇಂಥವರಿಗೆ ಎನ್ಕೌಂಟರ್ ಮಾಡಿದರೆ ರಾಜ್ಯದಲ್ಲಿ ಎಲ್ಲಿಯೂ ಈ ರೀತಿ ಘಟನೆ ಮತ್ತು ಮರುಕಳಿಸುವುದಿಲ್ಲ ಎಂದು ಹೋರಾಟಗಾರರು ಮತ್ತು ಕಾಲೇಜು ವಿದ್ಯಾರ್ಥಿಗಳು ಘಟನೆ ಖಂಡಿಸಿ ಆಕ್ರೋಶ ಹೊರ ಹಾಕಿದರು ಮುಂಗುಟಿ ಗ್ರಾಮದಲ್ಲಿ ಅಪ್ರಾಪ್ತ ಬಾಲಕಿ ಮೇಲೆ ಅಂದ್ರೆ ಹಸುಗುಸು ಮೇಲೆ ಅತ್ಯಾಚಾರವೆಸಗಿದಂತ ಶಿವಂಗೋಡನ್ ಕೂಡಲೇ ಗಲ್ಲಿಗೇರಿಸಬೇಕು ಈಗಲೇ ಒಂದು ಆರೋಪಿಯನ್ನು ಬಂಧಿಸಿದ್ದಾರೆ ರಾಜ್ಯದಲ್ಲಿ ಇಂಥ ಪ್ರಕರಣಗಳು ದಿನನಿತ್ಯ ಆಗ್ತಾ ಇದ್ದಾವೆ ಒಂದು ಅತ್ಯಾಚಾರಿಗಳಿಗೆ ಭಯ ಆಗ್ತಾ ಇಲ್ಲ ಅಂತ ವ್ಯವಸ್ಥೆಯಲ್ಲಿ ರಾಜ್ಯದಲ್ಲಿ ಬರಬೇಕಾ ಏನು ಹೇಳಕ್ಕೆ ಇಷ್ಟಪಡ್ತಾರೆ ಸೊ ರಾಜ್ಯ ಸರ್ಕಾರ ಅತ್ಯಾಚಾರಿಗಳನ್ನು ಒಂದು ಕಡೆ ಗಲ್ಲಿಗೇರಿಸಬೇಕು ಇಲ್ಲ ಕಠಿಣ ಶಿಕ್ಷೆ ವಿಧಿಸಿದಾಗ ಇಲ್ಲೆಲ್ಲ ಅತ್ಯಾಚಾರಿಗಳಿಗೆ ಭಯನ ಉಂಟಾಗ್ತದೆ ಸರ್ಕಾರಗಳು ಅತ್ಯಾಚಾರಿಗಳ ಪರವಾಗಿ ನಿಲ್ಲಬಾರದು ಅತ್ಯಾಚಾರಿಗಳ ವಿರುದ್ಧ ನಿಲ್ಲಬೇಕು ಸರ್ಕಾರಗಳು ಕಠಿಣ ಕ್ರಮ ಕೈಗೊಳ್ಳಬೇಕು ಅತ್ಯಾಚಾರಗಳು ನಿಲ್ತವಂತೇಳಿ ಈ ಹೋರಾಟದ ಮೂಲಕ ಎಚ್ಚರಿಸ್ತಾ ಇದ್ದೀನಿ ಕೋತ್ನಾಳ್ ಗ್ರಾಮದಲ್ಲಿ ನಡೀತಕ್ಕಂಥ ಅಪ್ರಾಪ್ತ ಪಾಲಕಿ ಮೇಲೆ ಅತ್ಯಾಚಾರ ಆ ಒಂದು ವಿಷಯ ಕುರಿತು ಈಗಾಗಲೇ ತಾಲೂಕಾದ್ಯಂತ ಜಿಲ್ಲಾದ್ಯಂತ ಸುದ್ದಿಯಾಗಿದೆ ಆ ಮಗುವಿನ ಮೇಲೆ ಅತ್ಯಾಚಾರ ಮಾಡಿರ್ತಕ್ಕಂಥ ಶಿವನಗೌಡ ಅಂತ ಅಂತಕ್ಕಂಥ ವ್ಯಕ್ತಿಯನ್ನು ಈಗಾಗಲೇ ಅರೆಸ್ಟ್ ಮಾಡಿರೋದು ನಮಗೆ ಸಮ್ಮತಿ ಇಲ್ಲ ಅದನ್ನು ನಾವು ಖಂಡನೆ ಮಾಡ್ತಾ ಇದ್ದೀವಿ ಕಾನೂನು ಪ್ರಕಾರ ಅರೆಸ್ಟ್ ಮಾಡಿದರೆ ಏನಂತೆ ಅಪ್ರಾಪ್ತ ಪಾಲಿಕೆಯಲ್ಲಿ ಇವತ್ತು ಶಾಲೆಗೆ ಹೋಗ್ತಕ್ಕಂಥ ವ್ಯವಸ್ಥೆಯಲ್ಲಿ ಮಕ್ಕಳನ್ನು ಹೊರಗಡೆ ಕಳಿಸ್ಬೇಕಾದ್ರೆ ಭಯ ಇದೆ ನಮಗೆ ತಾಲೂಕಾದಂಥ ಜಿಲ್ಲಾದಂಥ ದಿನೇ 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 ಮಹಿಳೆಯರ ಮೇಲೆ ಮತ್ತು ಮಕ್ಕಳ ಮೇಲೆ ದೌರ್ಜನ್ಯ ಲೈಂಗಿಕ ದೌರ್ಜನ್ಯಗಳು ಕಿರುಕುಳಗಳು ಅತ್ಯಾಚಾರಗಳು ಜಾಸ್ತಿ ಆಗ್ತಾ ಇದ್ದಾವೆ ರಾಜ್ಯ ಸರ್ಕಾರ ಮತ್ತು ಕೇಂದ್ರ ಸರ್ಕಾರ ಇಲ್ಲಿ ಕಣ್ಣು ಮುಚ್ಚಿಕೊಳ್ತಂತೆ ಕಾಣ್ತಾ ಇದೆ ಮಹಿಳೆಯರ ಪಾಲಿಗೆ ಎಷ್ಟು ದುರಂತ ಅಂತಂದ್ರೆ ಸುಮಾರು ನಾವು ನೋಡ್ತಾ ಇದ್ದೀವಿ ಯಾವ ಮಹಿಳೆ ಮೇಲೆ ಅತ್ಯಾಚಾರ ಆಗಲಿ ಅಥವಾ ಮಕ್ಕಳ ಮೇಲೆ ಅತ್ಯಾಚಾರ ಆದರೂ ಕೂಡ ಇವತ್ತಿನ ದಿನ ಗೃಹ ಸಚಿವರು ಒಂದು ಕ್ರಮ ಕೂಡ ಕೈಗೊಂಡಿಲ್ಲ ಅದನ್ನು ನಾವು ನಿರ್ದಿಷ್ಟವಾಗಿ ಹೇಳ್ತಾ ಇದೀವಿ ಯಾವುದೇ ಕಾರಣಕ್ಕೂ ಅದನ್ನು ಮುಚ್ಚಾಕ್ತಕ್ಕಂಥ ಪ್ರಕರಣಗಳು ಜಾಸ್ತಿ ಆಗ್ತಾ ಇವೆ ಹೊರತು ಇವತ್ತಿನ ದಿನ ಅತ್ಯಾಚಾರಕ್ಕೆ ಅತ್ಯಾಚಾರ ಮಾಡಿದಂಥ ಆರೋಪಿಗಳಿಗೆ ಕಠಿಣ ಶಿಕ್ಷೆ ವಿಧಿಸುವಲ್ಲಿ ಸರ್ಕಾರಗಳು ಹಿಂದೆ ಕ್ತಿರು ಮಹಾಶಕ್ತಿ ಮಹಿಳಾ ಸಬಲೀಕರಣ ಸಂಘಟನೆ ಖಂಡಿಸುತ್ತದೆ ಯಾಕಂತಂದ್ರೆ ವಿದ್ಯಾಭಾರತಿ ಅಂತಕ್ಕಂಥ ಶಾಲೆಯಲ್ಲಿ ಎಂಟು ವರ್ಷದ ಮಗುವಿನ ಮೇಲೆ ಎರಡು ದಿನಗಳ ಮುಂಚೆ ಅತ್ಯಾಚಾರ ಮಾಡಿದ್ದಾರೆ ಆ ಒಂದು ಶಿವನಗೌಡರನ್ನು ಒಂದೇ ಒಂದು ಆರೋಪಿಯನ್ನು ಇಡೀ ರಾಜ್ಯದಲ್ಲಿ ಎನ್ಕೌಂಟರ್ ಮಾಡಿ ಬಿಸಾಕಿದ್ರೆ ಮಕ್ಕಳ ಮೇಲೆ ಅವರು ಯಾವುದೇ ರೀತಿ ಮುಟ್ಟಕ್ಕೂ ಕೂಡ ಅವರನ್ನು ಮಾತಾಡಿಸೋ ಕೂಡ ಹಿಂದೆ ಕಾಕ್ತಾರೆ ಜನ ಅಂತ ಒಂದು ವ್ಯವಸ್ಥೆಯನ್ನ ಕಾನೂನು ವ್ಯವಸ್ಥೆಯನ್ನ ಸರ್ಕಾರ ಜಾರಿ ತರಬೇಕು ಇಲ್ಲದಿದ್ದಲ್ಲಿ ಇವತ್ತು ಏನು ನಮ್ಮ ಮಗು ಅತ್ಯಾಚಾರ ಒಳಗಾಗಿದೆ ಆ ಕುಟುಂಬದ ಪರವಾಗಿ ಆ ಮಗುವಿನ ಪರವಾಗಿ ನಮ್ಮೆಲ್ಲ ಸಂಘಟನೆಗಳು ನಾವು ಒಕ್ಕೂಟದಿಂದ ಇಡೀ ರಾಜ್ಯ ಮತ್ತು ಜಿಲ್ಲಾ ಮತ್ತು ತಾಲೂಕು ಬಂದ್ ಕಾಲ್ ಮಾಡತಕ್ಕಂತ ವ್ಯವಸ್ಥೆಯಲ್ಲಿ ಮುಂದಿನ ಹೋರಾಟಗಳನ್ನು ನಿರಂತರ ಮಾಡಬೇಕಾಗುತ್ತದೆ ಎಂದು ಜಿಲ್ಲಾ ವರಿಷ್ಠ ಅನ್ನೋದ್ರಲ್ಲಿ ಎಚ್ಚರಿಕೆಯನ್ನು ಕೊಡ್ತಾ ಇದ್ದೀವಿ ಮಾನ್ಯ ಎಸ್ ಪಿ ಸಾಹೇಬ್ರೆ ತಾವೇನು ಅರೆಸ್ಟ್ ಮಾಡಿದ್ರ ಅಂತ ಅಂದ್ರೆ ಅದನ್ನು ಸಮರ್ಥನೆ ಮಾಡ್ಕೊಳ್ಬೇಡಿ ದಯವಿಟ್ಟು ರಾಜ್ಯ ಸರ್ಕಾರಕ್ಕೆ ಮತ್ತು ಗೃಹ ಸಚಿವರಿಗೆ ನಮ್ಮ ಒಂದು ಜಿಲ್ಲಾ ಸಮಿತಿ ವತಿಯಿಂದ ಏನು ನೀವು ವರದಿಯನ್ನು ಕಳಿಸ್ಬೇಕು ಕೂಡಲೇ ಶಿವನಗೌಡ ಅವರನ್ನ ಎನ್ಕೌಂಟರ್ ಮಾಡಬೇಕು ರಾಜ್ಯದಲ್ಲೇ ನಮ್ಮ ಕಾನೂನು ವ್ಯವಸ್ಥೆಯಲ್ಲಿ ಎನ್ಕೌಂಟರ್ ವ್ಯವಸ್ಥೆಯನ್ನು ಜಾರಿ ತರ್ತಕ್ಕಂಥ ಕಾನೂನನ್ನ ಕೂಡಲೇ ಸರ್ಕಾರ ಕೈಗೆತ್ತಿಕೊಳ್ಬೇಕಂತ ಈ ಸಂದರ್ಭದಲ್ಲಿ ಒತ್ತಾಯಿಸ್ತಾ ಇದ್ದೀವಿ ಅಲ್ಲಿನ ಆಸೆಲ್ಲ ಇನ್ನು ನಮ್ಮ ಮನೆಗೆ ಬಂದೈತಿ ಮನೆಗೆ ಬರೋದಿಲ್ಲ ನಮಗೂ ಬರ್ತೈತಿ ಇದು ಹೇಳೋದು ಒಂದೇ ಸರ್ಕಾರಕ್ಕೆ ಮನವಿ ಮಾಡೋದು ಅಂದೆ ಕಾನೂನು ನೀವು ಕೈ ತಗೋಬೇಡ್ರಿ ನಮ್ಮ ಶಸ್ತ್ರಸ್ತ್ರಗಳು ಜಾರಿ ಮಾಡ್ರಿ ಶಸ್ತ್ರಸ್ತ್ರ ಜನ ಪ್ರತಿಯೊಂದು ಮಗುವಿಗೆ ಹೆಣ್ಣು ಮಗುವಿಗೆ ಒಂದೊಂದು ಬ್ಯಾಗಲ್ಲಿ ಕತ್ತಿ ಹಿಡಿದು ಕೊಡ್ರಿ ಆ ಹೆಣ್ಣು ಮಗು ಯಾವತ್ತು ಕತ್ತಿ ಹಿಡಿದು ನಿಲ್ಲೋವರೆಗೂ ನಮಗೆ ನ್ಯಾಯ ಸಿಗೋದಿಲ್ಲ ಈ ಸಣ್ಣ ಮಕ್ಕಳು ಈ ಥರ ರೇಪ್ ಮಾಡ್ತಿದಾರಲ್ಲ ಈ ರೇಪ್ ಮಾಡಿದ ನನ್ನ ಮಕ್ಕಳ ಸುಮ್ನೆ ಕಾನೂನು ಕೈ ತಗೊಂಡು ಎರಡು ದಿನ ತಗೊಂಡು ಮಂಚ ಇಸ್ಕೊಂಡು ಬಿಡ ಬಂದು ನಡು ರೋಡ ನಿಂತು ಸೂಟ್ ಮಾಡ್ರಿ ಅವಾಗ ನಮ್ ಧೈರ್ಯ ಬರ್ತದ ನಾವ್ ಹೆಣ್ಣು ಮಕ್ಕಳ ಸಾರ್ಥಕ ಆತದ ನಮ್ ದೇಶ ಸ್ವಾತಂತ್ರ್ಯ ಸಿಕ್ಕ ಸ್ವಾತಂತ್ರ್ಯ ಸಿಕ್ಕದ ಆದ್ರೆ ಇನ್ನೂವರೆಗಾದ್ರೂ ನಮಗೂ ಸ್ವಾತಂತ್ರ್ಯ ಸಿಕ್ಕಿಲ್ಲ ಎಲ್ಲ ನಮ್ ದೇಶ ಎಲ್ಲೋಯ್ತು ನಮ್ ದೇಶದ ಮರ್ಯಾದೆ ಹದಿನೆಂಟ್ನೂರ ಇಪ್ಪತ್ನಾಕರಲ್ಲಿ ಕಿತ್ತೂರ ಚೆನ್ನಮ್ಮ ಸ್ವಾತಂತ್ರ್ಯ ಹೋರಾಟ ಮಾಡಿದ್ರೆ ನಾವು ನಮ್ ರಕ್ಷಣೆಗೋಸ್ಕರ ಹೋರಾಟ ಮಾಡಬೇಕಾಗ್ಯದ್ ಇವಾಗ ನಾವು ಹೇಳೋದೊಂದೇ ಕಾನೂನು ಜಾರಿ ತರೋ ನೀವು ಜಾರಿ ಗೊತ್ತಿ ಪ್ರತಿಯೊಂದು ಮಗುವಿಗೆ ಶಸ್ತ್ರ ಕೊಡ್ರಿ ಕತ್ತಿ ಕೊಡ್ರಿ ಆ ಮಗು ಯಾವಾಗ ನಿಂತ ಪ್ರತಿಯೊಂದು ನನ್ನನ್ನು ಹಿಡ್ಕೊಂಡು ನಾನು ಯಾವಾಗ ನಿಂದುತ್ತೇನೆ ಅವಾಗ ನನ್ನ ದೇಶಕ್ಕೆ ನ್ಯಾಯ ಸಿಗುತ್ತೆ ಅಂತ ನಮ್ಮ ರಾಯಚೂರು ಜಿಲ್ಲೆಯ ಬಾಲಕಿಯ ಬಾಲಕಿಯನ್ನು ಅತ್ಯಾಚಾರ ಮಾಡಿದವನು ಶಿವನಗೌಡ ಎಂಬವನನ್ನ ನಡು ಬೀದಿಯಲ್ಲಿ ನಿಲ್ಲಿಸಿ ಅವನ ಕೈಗಾರನ ಕತ್ತರಿಸಿ ಆ ಕಲ ನೋಡಿದು ಸಾಂತ್ರಿಕರು ಸಾರ್ವಜನಿಕರು ಅಂತ

ಗೊತ್ತ ಆದ್ರೆ ಆ ಶಾಲೆಯವರು ಜವಾಬ್ದಾರಿ ತಗೋಬೇಕು ಈಗ ಎಲ್ಲಿಗಾದ್ರೂ ಕಳ್ಸಿಲ್ಲ ಅಂದ್ರೆ ಒಂದೇ ಮಂದಿ ಕಳ್ಸೋ ಕರ್ಕೊಂಡು ಹೋಗೋದಲ್ಲ ಅವ್ರು ಯಾರು ಬೇರಂತಿಯನ್ನು ಅವ್ರೆಲ್ಲ ತಿಳ್ಕೊಂಡು ಕಳ್ಸ ಶಿಕ್ಷಕರ ನರ್ಚವೇ ಆಗಿರೋದು ಅವ್ರು ಯಾರು ಏನು ಬಾಯಿ ತಾಯಿನ ಎಲ್ಲ ತಿಳ್ಕೊಂಡು ಅದು ಶಿಕ್ಷಕರ ತಪ್ಪು ಅವ್ರು ಕರ್ತಾರನ್ನ ಮಾತಿಗೆ ಒಂದೇ ಮಂದಿ ಕಳ್ಸೋದಲ್ಲ 嗯。<对> ಮಾತಾಡ್ತಾರ ಯಾವಾಗ ಒಬ್ಬ ಎರಡು ಮಕ್ಕಳೂ ರಾತ್ರಿ ಹದಿನಾಲ್ಕು ಗಂಟೆಯಲ್ಲಿ ಒಬ್ಬ ಒಂದ್ ಎಣ್ಮಕ್ಳು ಏನು ಒಂದ್ ಮೈ ಮೈ ಮೇಲೆ ಆಭರಣ ಹಾಕಿಕೊಂಡ ಯಾವಾಗ ತಿರುಗಾಡ್ತಾರ ಅವಾಗ ಮಾತ್ರ ನಮ್ ದೇಶಕ್ಕೆ ಸ್ವಾತಂತ್ರ್ಯ ಸಿಂಹ ಗೌರವಿಸ್ರಿ ಹಂಗೆ ನಮ್ಮ ದೇಶದ ಕಾನೂನು ಯಾವಾಗ ಕಠಿಣ ನಿರ್ಣಯ ಬರುತ್ತೋ ಅವಾಗ ಮಾತ್ರ ನಮ್ಮ ದೇಶದ ಅಭಿವೃದ್ಧಿ ಆಗಕ್ ಸಾಧ್ಯ ನಮ್ಮ ಹೆಣ್ಮಕ್ಳು ಏನು ಸಮಾನತೆ ಸಾಧ್ಯ ಅಭಿವೃದ್ಧಿ ಒಂದಕ್ ಸಾಧ್ಯ ಯಾತ್ರೆಗಳನ್ನ ಏನ್ ಏನು ನೀವು ಶಿಕ್ಷೆ ಮಾಡ್ಬೇಡ್ರಿ ಏನು ಮಾಡಬೇಡ್ರಿ ಪ್ರತಿಯೊಂದು ಊರಾಗ ಹಿಂಗ ಹೋರಾಟ ಮಾಡ್ರಿ ಒಂದು ಗ್ರೂಪ್ ಕೊಟ್ರಿ ಅವ್ರಿಗೆ ಕೊಟ್ರಿ ಅವ್ರು ಏನನ್ನ ಮಾಡ್ಲಿ ಏನು ಎನ್ಕೌಂಟರ್ ಮಾಡಕ್ಕೆ ಬೇಡ ನಮ್ಮಂಥವ್ರ ಅಂತವ್ರ ಕೈಯಾಗ ಒಂದ್ ಸಕ ಕೊಟ್ಟು ನೋಡ್ರಿ ಒಂದು ಒಬ್ಬರಿಗೆ ಒಂದು ಸಕ ಅಂಬಣ್ಣ ನಾಯ್ಕ ಜಾವಿದ್ ಖಾನ್ ಯಲ್ಲಪ್ಪ ಉಟುಕ್ನೂರ್ ಮಲ್ಲೇಶ್ ಮಾಶ್ನೂರ್ ಗುರು ಹೊಳೆಯಪ್ಪ ಉಟಕ್ನೂರ್ ಉಡಪ್ಪ ನಾಯ್ಕ ಬಸವರಾಜ್ ಬಾಗಲ್ವಾಡ್ ಹನುಮಂತ ಸೀಕಲ್ ಮೌನೇಶ್ ರಮೇಶ್ ನಾಯ್ಕ ಪಂಪಾಪತಿ ವೆಂಕಟೇಶ್ ಸೇರಿದಂತೆ ಇನ್ನು ಅನೇಕ ಹೋರಾಟಗಾರರು ಮತ್ತು ವಿದ್ಯಾರ್ಥಿಗಳು ಇದ್ದರು